ಕಾನ್ವೆಂಟ್ ಮತ್ತು ಇಂಟರ್ ನ್ಯಾಷನಲ್ ಹಣೆಪಟ್ಟಿಗಳ ಶಾಲೆಗಳು ಪ್ರಾರಂಭವಾಗುತ್ತಿರುವ ಇತ್ತೀಚಿನ ದಿನದಲ್ಲಿ ಸರ್ಕಾರಿ ಶಾಲೆಗಳನ್ನು ಉಳಿಸಿಕೊಳ್ಳುವುದು ಕಷ್ಟದ ಕೆಲಸವಾಗಿದೆ. ಅಂತಹ ಕಾಲಘಟ್ಟದಲ್ಲಿಯೂ ಮಾಜಿ ಯೋಧರೊಬ್ಬರ ಶ್ರಮದಿಂದ 12 ವರ್ಷಗಳ ಹಿಂದೆ ಮುಚ್ಚಿದ ಶಾಲೆಯೊಂದು ಪುನರಾರಂಭಗೊಂಡಿದೆ. ಹೌದು, HASANA ತಾಲೂಕಿನ ತೇಜೂರು ಸಮೀಪದ ರಾಚೇನಹಳ್ಳಿಯ ಸರ್ಕಾರಿ ಶಾಲೆಗೆ ಮರುಜೀವ ಬಂದಿದೆ. 2013ರಲ್ಲಿ ವಿದ್ಯಾರ್ಥಿಗಳ ಕೊರತೆಯ ಹಿನ್ನೆಲೆಯಲ್ಲಿ ಸರ್ಕಾರ ಶಾಲೆಯನ್ನು ಮುಚ್ಚಿತ್ತು. ಸುಮಾರು 12 ವರ್ಷದ ತನಕ ಈ ಗ್ರಾಮದಲ್ಲಿ ಶಾಲೆಯಿಲ್ಲದೆ ಇಲ್ಲಿನ ಮಕ್ಕಳು ಖಾಸಗಿ ಶಾಲೆಗೆ ಮುಖ ಮಾಡಿದ್ದರು. ಇನ್ನು ಸ್ವಲ್ಪ ಮಂದಿ ಪಕ್ಕದ ಸರ್ಕಾರಿ ಶಾಲೆಗೆ ದಾಖಲಾಗಿದ್ದರು. ಇದರಿಂದ ಮಕ್ಕಳಿಗೆ ತೊಂದರೆಯಾಗುತ್ತಿತ್ತು. ಆದರೆ ಗ್ರಾಮದ ಮಾಜಿ ಯೋಧರೊಬ್ಬರ ಇಚ್ಛಾಶಕ್ತಿಯಿಂದ ಮುಚ್ಚಿದ ಶಾಲೆಗೆ ಜೀವಕಳೆ ತಂದುಕೊಟ್ಟಿದ್ದಾರೆ. HASANA ಜಿಲ್ಲೆಯ ರಾಚೇನಹಳ್ಳಿಯ ನಿವೃತ್ತ ಯೋಧ ಹನುಮಂತಪ್ಪ ಎಂಬುವರು ಶಾಲೆಯನ್ನು ಪುನಃ ಪ್ರಾರಂಭಿಸುವ ಸಾಹಸಕ್ಕೆ ಕೈ ಹಾಕಿ ಯಶಸ್ಸು ಕಂಡಿದ್ದಾರೆ. ಸುತ್ತಮುತ್ತಲಿನ ಮಕ್ಕಳನ್ನು ಕರೆತಂದು ಶಾಲೆಗೆ ದಾಖಲು ಮಾಡಿಸಿ ಇಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನು ಕರೆತಂದು ಶಾಲೆಯ ಪುನರ್ ಉದ್ಘಾಟನೆ ಮಾಡಿಸುವ ಮೂಲಕ ಪ್ರಾರಂಭಿಸಿದ್ದಾರೆ.
ಬೆಳಕಾಗಿಸು ನಾಳೆಗಳ ದಾರಿಯಲ್ಲಿ, ನಂಬಿಕೆಯ ನೆರವಾಗಿರಿಸು, ಮುನ್ನಡೆಸು ಕೈ ಹಿಡಿದು, ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದ ಆಜ್ಞೆಯೆಲ್ಲಾನು.
ಸ್ವಾಗತವನ್ನು ಕೋರ್ತೇವೆ. ಹಾಗೆ ಶ್ರೀಮತಿ ಲಿಲ್ಲಿ ಡಯಾನ, ಕ್ಷೇತ್ರ ಸಮನ್ವಯಾಧಿಕಾರಿಗಳು, ಸಂಪನ್ಮೂಲ ಕೇಂದ್ರ, ಇವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ DPO ವೇದಣ್ಣವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಶ್ರೀಯುತ ಮಂಜನಾಯಕ್, ಸಹಾಯಕ ನಿರ್ದೇಶಕರು, ಅಕ್ಷರದಾಸೋಹ ಕಚೇರಿ HASANA, ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದಾರೆ, ಇವರು ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಶ್ರೀಮತಿ ಮೀನಾಕ್ಷಮ್ಮ HT, ECO Salagame ವೃತ್ತ, ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದಾರೆ, ಅವರಿಗೂ ಕೂಡ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಇನ್ನೋರ್ವ ಅತಿಥಿಯು ಆಗಮಿಸಿರುವಂತಹ ECO Mallesh ಗೌಡರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಕ್ಲಸ್ಟರ್ನ ರತ್ನಮ್ಮ CRP Tejur cluster, ಇವರು ಕೂಡ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಕಿರಣ್ ಸರ್ CRP Salagame cluster, ಇವರು ಕೂಡ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಶ್ರೀಯುತ ಗೋಪಾಲ್, ನಮ್ಮ ಈ ಒಂದು ಕಾರ್ಯಕ್ರಮದ ಮೆರುಗು ನೀಡಿರ್ತಕ್ಕಂಥ ನಿವೃತ್ತ ಸೈನಿಕರು ರಾಚೇನಹಳ್ಳಿ, ಇವರು ಕೂಡ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಶ್ರೀಯುತ ಕೆಂಚಯ್ಯ, ಮಾಜಿ ಸದಸ್ಯರು, ಗ್ರಾಮ ಪಂಚಾಯತ್ ತೇಜೂರು, ಶ್ರೀಯುತ ಬೆಟ್ಟೇಗೌಡರು, ಶ್ರೀಯುತ ದೇವರಾಜೇಗೌಡರು, ಶ್ರೀಯುತ ರಾಮೇಗೌಡರು, ಶ್ರೀಯುತ ಮಲ್ಲೇಗೌಡರು, ಶ್ರೀಯುತ ಪುಟ್ಟೇಗೌಡರು, ಶ್ರೀಯುತ ಕರಿಗೌಡರು, ಹಾಗೆ ಗ್ರಾಮದ ಎಲ್ಲ ಸದಸ್ಯರು, ಊರಿನ ವಿದ್ಯಾಭಿಮಾನಿಗಳು ಎಲ್ಲರೂ ಕೂಡ ಉಪಸ್ಥಿತರಿದ್ದಾರೆ. ಇವರೆಲ್ಲರೂ ಕೂಡ.